ನಮಗನಿಸುತ್ತದೆ, ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಪರಧರ್ಮ ಸಹಿಷ್ಣು ಎಂಬ ಪದ ನಿಘಂಟಿನಿಂದ, ಡಿಕ್ಷನರಿಯಿಂದ ಎತ್ತಂಗಡಿಯಾಗಿ ಹೋಗಲಿದೆ. ಮೊದಲನೆಯದಾಗಿ ಧರ್ಮದಲ್ಲಿಯೇ ಈಗ ಸಹಿಷ್ಣುತೆ ಎಂಬುದು ಉಳಿದಿಲ್ಲ. ಇನ್ನು ಪರಧರ್ಮ ಸಹಿಷ್ಣು ಎಂಬ ಪದಕ್ಕೆ ಇನ್ನೆಲ್ಲಿದೆ ಜಾಗ? ಧರ್ಮಯುದ್ಧ ಎಂದರೆ ಈ ಮೊದಲು ಅನ್ಯಾಯದ ವಿರುದ್ಧದ ಹೋರಾಟವನ್ನು ಧರ್ಮಯುದ್ಧ ಎನ್ನುತ್ತಿದ್ದರು. ಅನ್ಯಾಯದ ವಿರುದ್ಧದ ಹೋರಾಟವನ್ನು ಧರ್ಮಯುದ್ಧ ಎನ್ನುತ್ತಿದ್ದರು. ಅತ್ಯಾಚಾರದ ವಿರುದ್ಧದ ಹೋರಾಟವನ್ನು ಧರ್ಮಯುದ್ಧ ಎನ್ನುತ್ತಿದ್ದರು. ಅಶಿಷ್ಟ ಶಕ್ತಿಗಳ, ಅಸಾಧು ಶಕ್ತಿಗಳ ವಿರುದ್ಧದ ಹೋರಾಟವನ್ನು ಧರ್ಮಯುದ್ಧ ಎನ್ನುತ್ತಿದ್ದರು. ದೌರ್ಜನ್ಯ ದಬ್ಬಾಳಿಕೆಗಳ ವಿರುದ್ಧದ ಹೋರಾಟವನ್ನು ಧರ್ಮಯುದ್ಧ ಎನ್ನುತ್ತಿದ್ದರು. ಅಸಾಮಾಜಿಕ ತತ್ವ ಮತ್ತು ಅಸಾಮಾಜಿಕ ಶಕ್ತಿಗಳ ವಿರುದ್ಧದ ಹೋರಾಟವನ್ನು ಧರ್ಮಯುದ್ಧ ಎನ್ನುತ್ತಿದ್ದರು. ತಾನಾಶಾಹಿ, ಬಂಡವಾಳಶಾಹಿಗಳ ವಿರುದ್ಧದ ಹೋರಾಟವನ್ನು ಧರ್ಮಯುದ್ಧ ಎನ್ನುತ್ತಿದ್ದರು. ಅಮಾಯಕರು, ಅನಾಯಕರ ವಿರುದ್ಧ ಮಾಡುವ ಹೋರಾಟವನ್ನು ಧರ್ಮಯುದ್ಧ ಎನ್ನುತ್ತಿದ್ದರು. ಅದೇ ಈವಾಗ ಈ ನವರಾತ್ರಿ ಕಾಲದಲ್ಲಿ ಅಸುರರನ್ನು ಮತ್ತು ಆಸುರಿ ಶಕ್ತಿಗಳನ್ನು ಸದೆ ಬಡಿಯುವ ಕೆಲಸವನ್ನು ದೇವಿ ಮಾಡುತ್ತಿದ್ದಾಳಲ್ಲ, ಅದಕ್ಕೆ ಧರ್ಮಯುದ್ಧ ಎನ್ನುತ್ತಿದ್ದರು. ಈಗ ಕೆಲವರು ಹಿಂದೂ ಧರ್ಮದ ವಿರುದ್ಧ ತಾವು ಮಾಡುತ್ತಿರುವುದನ್ನು ಧರ್ಮಯುದ್ಧ ಎನ್ನುತ್ತಿದ್ದಾರೆ. ಅದು ಧರ್ಮವೋ ಇದು ಧರ್ಮವೋ, ಅದು ಧರ್ಮವೋ ಇದು ಧರ್ಮವೋ ಎಂಬ ಈ ಗೊಂದಲವೇ ಈಗ ಧರ್ಮಯುದ್ಧವಾಗಿದೆ. ಅದು ಧರ್ಮವೋ ಇದು ಧರ್ಮವೋ ಎಂಬ ಈ ಗಲಾಟೆಯೇ ಈಗ ಧರ್ಮಯುದ್ಧವಾಗಿದೆ. ದ್ವಂದ್ವಗಳ ಯುದ್ಧಕ್ಕೆ ಈಗ ಧರ್ಮ ಯುದ್ಧ ಎಂದು ಕರೆಯಲಾಗುತ್ತಿದೆ. ದ್ವಂದ್ವಗಳ ಯುದ್ಧಕ್ಕೆ ಈಗ ಧರ್ಮಯುದ್ಧ ಎಂದು ಕರೆಯಲಾಗುತ್ತಿದೆ. ಧರ್ಮ ಯುದ್ಧ ಈಕ್ವಲ್ ಟು ದ್ವಂದ್ವ ಯುದ್ಧ. ಈಗ ಇವ ನಮ್ಮವ ಇವ ನಮ್ಮವ ಎನ್ನುವುದು ಧರ್ಮವಲ್ಲ. ಈಗ ಇವ ನಮ್ಮವನಲ್ಲ ಅವ ನಮ್ಮವನಲ್ಲ ಎನ್ನುವುದೇ ಧರ್ಮ. ಈಗ ಇವ ನಮ್ಮವ ಇವ ನಮ್ಮವ ಎನ್ನುವುದು ಧರ್ಮವಲ್ಲ. ಈಗ ಇವ ನಮ್ಮವನಲ್ಲ ಅವ ನಮ್ಮವನಲ್ಲ ಎನ್ನುವುದೇ ಧರ್ಮ. ಈಗ ಅದು ನಮ್ಮದಲ್ಲ ಇದು ನಮ್ಮದಲ್ಲ ಎನ್ನುವುದೇ ಧರ್ಮ. ಮತ್ತು ಅದುವೇ ಧರ್ಮಯುದ್ಧ. ಬಸವಣ್ಣನವರನ್ನು ಮತ್ತು ಬಸವಣ್ಣನವರ ತತ್ವ ಸಿದ್ಧಾಂತವನ್ನು ಮನಸ್ಸಿಗೆ ಬಂದಂತೆ ಎಳೆದಾಡುವುದೇ ಈಗ ಧರ್ಮಯುದ್ಧ ಎನ್ನುವಂತಾಗಿದೆ. ಈಗ ಧರ್ಮಯುದ್ಧವು ಬಣಯುದ್ಧವಾಗಿ, ಬಣ್ಣಯುದ್ಧವಾಗಿ, ಬಣಯುದ್ಧವಾಗಿ ಮತ್ತು ಬಣ್ಣ ಯುದ್ಧವಾಗಿ, ತಂಡ ವಿತಂಡ ಯುದ್ಧವಾಗಿ ಪರಿಣಮಿಸಿದೆ. ಈಗೇನಾದರೂ ಕೃಷ್ಣ ಪರಮಾತ್ಮ ಬಂದು ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂದು ಹೇಳಿದರೆ, ಕೃಷ್ಣ ಹಾಗೆ ಹೇಳಿದರೆ, ಕೃಷ್ಣನಿಗೆ ಕೇಳುವ ಮೊದಲ ಪ್ರಶ್ನೆಯೇ ಯಾವ ಧರ್ಮ, ನೀನು ಯಾವ ಧರ್ಮದ ಸಂಸ್ಥಾಪನೆ ಮಾಡುತ್ತೀಯಾ ಎಂದು. ಈಗ ಕೃಷ್ಣನೂ ಕೂಡ ಹುಷಾರಾಗಿಯೇ ತನ್ನ ಸ್ಟೇಟ್ಮೆಂಟ್ಗಳನ್ನು ರಿಲೀಸ್ ಮಾಡಬೇಕು. ಏಕೆಂದರೆ ಈಗ ಇದು ಅನುಕೂಲಾಯ ತಸ್ಮೈ ನಮಃ ಕಾಲ.